ಇನ್ನು ಈ ಟನಲ್ ರೋಡ್ ನ ವಿಶೇಷತೆ ನೋಡಿ ಯಾರು ಕಟ್ತಾ ಇದಾರೆ ಅಂತ ಗೊತ್ತಿಲ್ಲ ಇದನ್ನ ಯಾವ ಮೆಟೀರಿಯಲ್ ಬಳಸ್ತಾರೆ ಯಾವ ಸಿಮೆಂಟ್ ಏನ್ ಮಾಡಬಹುದು ಇದರಲ್ಲಿ ನಿಮ್ಗೆ ನಾಲ್ಕೈದು ಮೇಜರ್ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ ಗಳ ಕಂಪರಿಸನ್ ಕೊಡ್ತಾರೆ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ನೂರ ಹತ್ತೊಂಬತ್ತು ಕಿಲೋಮೀಟರ್ ಸಿಕ್ಸ್ ಲೈನ್ ಹೈವೇ ಇದಕ್ಕೆ ಖರ್ಚಾಗಿರುವಂತಹ ದುಡ್ಡು ಎಂಟೂವರೆ ಸಾವಿರ ಅಟಲ್ ಟನಲ್ ಜಮ್ಮುಲಿ ಹಿಮಾಲಯದ ಬೆಟ್ಟಗಳನ್ನ ಕೊರೆದು ಮಾಡಿರುವಂತಹ ಸುರಂಗಗಳನ್ನು ಮಾಡಿರುವಂತಹ ಅಟಲ್ ಟನಲ್ ಒಂಬತ್ತು ಕಿಲೋಮೀಟರ್ಗೆ ಮೂರು ಸಾವಿರ ಕೋಟಿ ರೂಪಾಯಿ ಇಲ್ಲಿ ಸದಾಶಿವನಗರದಿಂದ ಡೈರಿ ಸರ್ಕಲ್ ಸುರಂಗ ಮಾಡೋದಿಕ್ಕೆ ನಿಮಗೆ ಒಂದೂವರೆ ಸಾವಿರ ಕೋಟಿ ಪರ್ ಕಿಲೋಮೀಟರ್ ಏನ್ ಪ್ರಾಜೆಕ್ಟ್ ನಾವು ಪ್ರಶ್ನೆ ಕೇಳಲಿಲ್ಲ ಸಾರ್ವಜನಿಕರು ನೀವು ಕೇಳಲಿಲ್ಲ ಅಂದ್ರೆ ಯಾರು ಪ್ರಶ್ನೆ ಕೇಳ್ತಾರೆ ಈ ಮುಂಬೈ ಕೋಸ್ಟಲ್ ರೋಡ್ ಎರಡೂವರೆ ಕಿಲೋಮೀಟರ್ ಸಮುದ್ರದ ಒಳಗಡೆ ಹೋಗಿರೋ ರೋಡ್ ಇದು ಟೋಟಲಿ ಮೂವತ್ತು ಕಿಲೋಮೀಟರ್ ಎಂಟು ಲೇನು ಅದೇ ಅದು ಸಾವಿರ ಕೋಟಿ ರೂಪಾಯಿ ಇಲ್ಲಿ ಸಮುದ್ರ ಇಲ್ಲ ಕೆರೆ ಇಲ್ಲ ಇರೋ ಕೆರೆನೆಲ್ಲ ನೀವೇ ನುಂಗಿದ್ದೀರಿ ಯಾವುದೇ ನೀರಿನ ಬಾಡಿ ಇಲ್ಲ ಬೆಂಗಳೂರಲ್ಲಿ ಸಿಗ್ತಾ ಇರುವಂತ ನೀರು ಅಂತಂದ್ರೆ ಮಳೆಗಾಲದಲ್ಲಿ ಸರಿ ರಿಪೇರಿ ಮಾಡದಲ್ಲೇ ಏನ್ ಗುಂಡಿ ಇದೆ ರಸ್ತೆ ಅದು ಬಿಟ್ಟರೆ ಯಾವ ಯಾವ ನೀರ್ ಬಾಡಿನೂ ನಿಮಗೆ ಸಿಗ್ತಿಲ್ಲ ವಾಟರ್ ಬಾಡಿ ಸಿಗ್ತಾ ಇಲ್ಲ ಆದ್ರೆ ಮುಂಬೈ ಕೋಸ್ಟಲ್ ರೋಡ್ ಅಲ್ಲಿ ಅರೇಬಿಯನ್ ಸಮುದ್ರದ ಮಧ್ಯದಲ್ಲಿ ಏನ್ ಮೂರ್ ಕಿಲೋಮೀಟರ್ ರಸ್ತೆ ಮಾಡಿದ್ರು ಅದಕ್ಕಿಂತ ಜಾಸ್ತಿ ದುಡ್ಡು ನಿಮಗೆ ಪರ್ ಕಿಲೋಮೀಟರ್ ಇಲ್ಲಿ ಮಾಡಕ್ ಬೇಕಾಗ್ತಾ ಇದೆ ಇನ್ ಕೆಆರ್ ಪುರಂ ನಿಂದ ಸಿಲ್ಕ್ ಪೋರ್ಡ್ಗಿರುವಂತಹ ಹದಿನೆಂಟು ಕಿಲೋಮೀಟರ್ ಮೆಟ್ರೋ ಹದಿಮೂರು ಸ್ಟೇಷನ್ಗಳಿದೆ ಹದಿನೇಳು ಪರ್ಸೆಂಟ್ ಟ್ರಾಫಿಕ್ ಕಡಿಮೆ ಮಾಡಿದೆ ದಿನಕ್ಕೆ ಎಂಟು ಲಕ್ಷ ಜನ ಓಡಾಡ್ತಾ ಇದ್ದಾರೆ ಅದಕ್ಕೆ ಖರ್ಚಾಗಿರೋದು ಐದೂವರೆ ಸಾವಿರ ಕೋಟಿ ಮೊನ್ನೆ ಪ್ರಧಾನಮಂತ್ರಿಗಳು ಉದ್ಘಾಟನೆ ಮಾಡೋದು ಕೇರಳ ಕೋಸ್ಟಲ್ ಹೈವೇ ತಿರುವನಂತಪುರಂ ಇಂದ ಕಾಸರಗೋಡಿಗೆ ಇಡೀ ಸೌತ್ ಕೇರಳ ಇಂದ ನಾರ್ತ್ ಕೇರಳವರೆಗೆ ಆರ್ನೂರ ಅರವತ್ತೈದು ಕಿಲೋಮೀಟರ್ ಸುಮಾರು ಮೂವತ್ ಮೂವತ್ತೊಂದು ಬೇರೆ ಬೇರೆ ಟನಲ್ಗಳು ಬರ್ತಾ ಇದೆ ಆ ಪ್ರಾಜೆಕ್ಟ್ ಒಳಗಡೆ ಬೆಟ್ಟದಗಳ ಮಧ್ಯದಲ್ಲಿ ಸಿಕ್ಸ್ ಅಂಡ್ ಹಾಫ್ ತೌಸಂಡ್ ಕ್ರೋರ್ಸ್ ಅಲ್ಲಿ ಪ್ರಧಾನಮಂತ್ರಿಗಳು ಆರ್ನೂರ ಐವತ್ತಾರು ಕಿಲೋಮೀಟರ್ ಉದ್ದದ ರಸ್ತೆ ಕಂಪ್ಲೀಟ್ ಮಾಡಿದ್ರು ನಿಮಗೆ ಹದಿನೆಂಟು ಕಿಲೋಮೀಟರ್ ಉದ್ದ ರಸ್ತೆ ಮಾಡಕ್ಕೆ ಇಪ್ಪತ್ತು ಸಾವಿರ ಕೋಟಿ ಬೇಕಾಗ್ತಾ ಇದೆಯಲ್ಲ ಯಾವ ಸಿಮೆಂಟ್ ಉಪಯೋಗಿಸ್ತಿದ್ದೀರಿ ಅದ್ ಯಾವ ಅದ್ರ ಏನ್ ಸ್ಟೀಲ್ ಅಲ್ಲಿ ಕಟ್ತಾ ಇದೀರೋ ಚಿನ್ನದಲ್ ಕಟ್ತಾ ಇದೀರೋ ಅದ್ರಲ್ಲಿ ಯಾವ್ದು ಕಟ್ಟೋಣ ಅಂತ ಅನ್ಕೊಂಡಿದೀರಿ ದಯವಿಟ್ಟು ಕರ್ನಾಟಕ ಜನಕ್ಕೆ ತಿಳಿಸಿ ಇದ್ರ ಬಗ್ಗೆ